ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ತಿಂಗಳು ಕೇಳಿದ್ದಾರೆ, ಅಲ್ಲಿಯವರೆಗೂ ಕಾಯಬೇಕು ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ರಾಯಬಾಗ್ ತಾಲೂಕಾ ರೈತರ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂದಿರಾ ಕ್ಯಾಂಟೀನ್ ಪ್ರಾರಂಭಕ್ಕೆ ವಿಳಂಬವಾಗ್ತಾ ಇರುವ ಕುರಿತು ಸ್ಥಳೀಯ ಪುರಸಭೆ ಕ್ರಮ ಕೈಗೊಳ್ಳಬೇಕು. ಬೆಲೆ ಏರಿಕೆ ವಿರುದ್ಧ ಹೋರಾಟ ನಡೆಸ್ತಾ ಇರುವ ಬಿಜೆಪಿ ಅದು ಅವರ ಕೆಲಸ ಅವರು ಮಾಡ್ತಾರೆ ಎಂದು ಲೇವಡಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪ್ರಸಕ್ತ ದಿನಗಳಲ್ಲಿ ಬೇಸಿಗೆಯ ಅಧಿಕವಾಗಿದ್ದು ಎಲ್ಲಾ ರೈತರಿಗೂ ಸಮರ್ಪಕವಾಗುವಂತೆ ಘಟಪ್ರಭಾ ಎಡದಂಡೆ ಕಾಲುವೆಗೆ ನೀರು ಹರಿಸಬೇಕೆಂದು ಮನವಿಯನ್ನ ಮಾಡಿಕೊಂಡರು.
ಸರ್ಕಾರದ ವಿರುದ್ಧ
ಮಾಡೋರು ರೈಟ್ಸ್ ಇದೆ, ಅವ್ರಿಗೆ ಹಕ್ಕಿದೆ. ಅವ್ರು ತಪ್ಪು ಅನಿಸಿದ್ದು ಅವ್ರು ಹೇಳ್ತಾರೆ, ನಮ್ದು ಸರಿ ಇದ್ದಿದ್ದು ನಾವು ಹೇಳ್ತೀವಿ. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇದು ಸಾಮಾನ್ಯ ರೀ ನಡೀತದೆ.
ಸರ್, ಒಳ ಮೀಸಲಾತಿ ಕೊಡದಿದ್ರೆ ಆ, ಗೋವಿಂದ ಕಾರಜೋಳ ಅವರು ಹೋರಾಟ ಮಾಡ್ತೀನಿ ಅಂತಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮೊನ್ನೆ ಸಿ ಎಂ ಅವ್ರು ಏನು ಭಾಷಣ ಮಾಡ್ಯಾರ? ಎಷ್ಟು ಎಷ್ಟು ದಿವಸ ಹೇಳ್ಯಾರ ಸಿ ಎಂ ಅವರು? ಎಷ್ಟು ದಿವಸ ಹೇಳ್ಯಾರ? ಎರಡು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳ್ಯಾರ. ಸಿ ಎಂ ಅವ್ರು ಹೇಳಿದ ಮ್ಯಾಗ ಇನ್ನೇನು ಅವಶ್ಯಕತೆ ಇಲ್ಲ, ಎರಡು ತಿಂಗಳಾಗ ಮಾಡ್ತಾ ಅಂತ ಹೇಳ್ಯಾರ, ಮಾಡ್ತಾರೆ.
ಸರ್, ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ಏನು?
ಅದು ನೋಡೋಣ, ಯಾಕಂದ್ರೆ ಒಂದೇ ಬೆಲೆ ಇರ್ಕಿಲ್ಲ, ಬೇರೆ ಬೇರೆ ರೀಸನ್ ಅದಾವ, ಕಾರಣಗಳಿರ್ತಾವ. ಡಿಮಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರ್ತೈತೆ. ಒಂದ್ಸಲ ಬೆಳೆ ಕಡಿಮೆ ಆಗ್ತೈತೆ, ಆಟೋಮೆಟಿಕ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಹಿಂಗಾಗಿ ಬೆಲೆ ಏರಿಕೆ ಅನಿವಾರ್ಯ ಆದಾಗ ಮಾಡ್ಬೇಕಾಗ್ತೈತೆ.
ಸಿದ್ದರಾಮ ಸಿದ್ದರಾಮ ಲೋಗೋ ಮೇಲೆ ಹತ್ತು.
ಅನಾವಶ್ಯಕ ಮಾಡಿದ್ರೆ ಅವ್ರಿಗೆ ಸ ಸ್ವತಂತ್ರ ಇದಾರ, ಪ್ರತಿಭಟನೆ ಮಾಡಿ ಗ- ಸರ್ಕಾರ ಗಮನ ಸೆಳೆಲಿಕ್ಕೆ ಮಾಡ್ತಾರೆ.
ಲೋಗೋ ಮೇಲೆ ಹತ್ತು.
ಸರ್, ಉತ್ತರ ಕರ್ನಾಟಕದ ಜೀವ ನದಿ ಕೃಷ್ಣಾ ನದಿ ಪೂರಾ ಕಾರ್ಖಾನೆಗಳಿಂದ ಕಲುಷಿತವಾಗ್ತಾ ಇದೆ.
ಅದು ಆಯಾ ಇಲಾಖೆಯವ್ರು ನೋಡ್ಬೇಕಲ್ಲ, ಅದು ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳಿದ್ದಾರೆ, ಜನಪ್ರತಿನಿಧಿಗಳ ಅದ್ರ ಬಗ್ಗೆ ಗಮನ ಸೆಳಿಬೇಕು.
ಅಲ್ಲ, ಜನಪ್ರತಿನಿಧಿಗಳ ಕ- ಕೃಷ್ಣಾ ನದಿಗೆ ಕಲುಷಿತ ನೀರು ಬಿಡ್ತಾ ಇದಾರಲ್ರಿ.
ಅದು ಅದಕ್ಕೆ ಮ್ಯಾಗ ಮತ್ತೆ ಯಾರು ಅದಕ್ಕೆ ಅದು ದನಿ ಹತ್ಬೇಕು ಸಂಬಂಧಪಟ್ಟವ್ರು. ಅದನ್ನ ನಾನು ನೋಡ್ತೀನಿ ಬೇಕಾದ್ರೆ, ಅದು ಯಾವುದು ಏನು ಮಾಡಿದಾರ ಅಂತ ಚೆಕ್ ಮಾಡ್ತೀನಿ.
ಸರ್, ಅಧ್ಯಕ್ಷ ಸ್ಥಾನದ ಬಗ್ಗೆ ಏನು ಹೇಳ್ತಾರೆ?
ಹಾಂ ಸ್ಥಾನ ಮಾಡಿಬಿಡುದು ಅದು ಸರ್ಕಾರ ಪಕ್ಷ ಸಮಯ ಬಂದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸರ್, ಅದ್ರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತದೆ.
ಏ ನೋಡೋಣ, ಇನ್ನೂ ಅದಕ್ಕೆ ಕಾಲ ಕೂಡಿ ಬಂದಿಲ್ಲ, ಬಂದಾಗ ಚರ್ಚೆ ಮಾಡೋದು.
ಸರ್, ವಕ್ಫ್ ಕಾಯ್ದೆ ಬಗ್ಗೆ ಏನು ಹೇಳ್ತೀರಾ? ಮೊನ್ನೆ ತಾನೇ
ವಕ್ಫ್ ಕಾಯ್ದೆ ಆಗಿಬಿಟ್ಟಿದೆ, ಇನ್ನಾದ್ರ ಸಾಧಕ ಬಾಧಕ ಅದು ಜಾರಿ ಆದ್ಮೇಲೆ.
Sanjeev Byakude, KMM Kannada news, Raibag.